Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ನಾನು ಸಾಟರ್ಡೆ ಅಂದರೆ ಶನಿವಾರ ಸಾಯಂಕಾಲದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to once again friends. ಇವತ್ತು ಏನು ನಮ್ಮ ಮನೇಲಿ ಸ್ಪೆಷಲು ಅಂತ ಅಂದರೆ, ಇವತ್ತು ನಾನು ಯಾವ ಒಂದು ರೆಸಿಪಿನ ನಾನು ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ ಅಂದರೆ, ಈಗ ಗೊತ್ತಾ, ಮಹಾರಾಷ್ಟ್ರದಲ್ಲಿ ಒಂದು ಫೇಮಸ್ ಆಗಿರೋಂಥ ಒಂದು ಮೇಥಿ ಮಟರ್ ಮಲೈ ಅಂತೇಳಿ ಫ್ರೆಂಡ್ಸ್, ಆ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಕಷ್ಟಪಟ್ಟು ನಾನು ಕೂಡ ಎಲ್ಲನೂ ತಯಾರು ಮಾಡ್ಕೊಂಡಿದ್ದೀನಿ. ಹಾಗೆಯೇ ಅದರ ಒಂದು ಟೇಸ್ಟು ಕೂಡ ನಾನು ಕೂಡ ಇವತ್ತಿಗೂ ಸೌದಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಕೂಡ ಈಟ್ ಮಾಡ್ತಾ ಇರೋಂಥದ್ದು, ತಿಂತಾ ಇರೋಂಥದ್ದು ಅಂತಲೇ ಹೇಳ್ಬೋದು. ಇದಕ್ಕೆ ಒಂದು 4-5 ದಿನದಿಂದಲೂ ಪ್ರಿಪೇರ್ ಆಗಿದ್ದೀನಿ ಈ ಒಂದು ಮೇಥಿ ಮಟರ್ ಮಲೈ ಮಾಡಲಿಕ್ಕೆ. ಬನ್ನಿ, ನಾನು ಹೇಗೆ ಮಾಡ್ತೀನಿ ಏನು ಎತ್ತ ಅಂತೇಳಿ ಶೇರ್ ಮಾಡ್ಕೊತೀನಿ. ಆಲ್ರೆಡಿ ಆಲ್ಮೋಸ್ಟು ನಾನಿವಾಗ ಸುಮಾರು ಒಂದಷ್ಟು ನಾನು ರೆಡಿ ಮಾಡಿಟ್ಟಿದ್ದೀನಿ. ಏನು ಅಂತಂದರೆ, ಬಟಾಣಿ ಬೇಯಿಸಿರೋಂಥದ್ದು, ಸೊಪ್ಪು, ಮೆಂತ್ಯ ಸೊಪ್ಪನ್ನೆಲ್ಲ ವಾಶ್ ಮಾಡಿ ಅದನ್ನು ಬಟ್ಟೆಯಲ್ಲಿ ಸುತ್ತಿಟ್ಟಿರೋಂಥದ್ದು, ನೀರೆಲ್ಲ ಇಂಗ್ಲಿ ಅಂತೇಳಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ. ಕೋತಿ ಫ್ರೆಂಡ್ಸ್, ಸುಮ್ ಸುಮ್ಮನೆ ಹಾಕೊಂಡು ಇಟ್ಕೊಂಡಿದೆ ಫ್ರೆಂಡ್ಸ್, ಸುಮ್ ಸುಮ್ಮನೆ
ಯಾಕೆ ಹೇಳ್ತೀವಲ್ಲ?
ಅದಕ್ಕೆ ಹಾಕೊಂಡು ಅಪ್ಲೋಡ್ ಮಾಡೋ ವಿಡಿಯೋ.
ಆಯಿತು.
ಫ್ರೆಂಡ್ಸ್, ನನ್ನ ಕೂದಲೆಲ್ಲ ಕೆಂಗೋಗಿದೆ, ಆ ಥರ ಕಾಣದೆ ಬೇಡ, ಅದಕ್ಕೆ ಕೆಂಗಲ್ಲ ಕಲರಿಂಗ್ ಫ್ರೆಂಡ್ಸ್. ಹಾಂ, ಬನ್ನಿ, ಇವಾಗ ನಾನು ಏನೇನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಈ ಮೇಥಿ ಮಟರ್ ಮಲೈ ಆ ಒಂದು ರೆಸಿಪಿಗೆ ನಾನು ಏನೆಲ್ಲ ಜೋಡಿಸ್ಕೊಂಡಿದ್ದೀನಿ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇಲ್ಲಿ ಬಂದು ನೋಡಿ, ನಾನಿಲ್ಲಿ ಬಟಾಣಿನ ಆಲ್ರೆಡಿ ಬೇಯಿಸಿಟ್ಕೊಂಡಿದ್ದೀನಿ. ನೀವು ನೋಡ್ಬೋದು, ಇದನ್ನ ಬೇಯಿಸಿ ಎತ್ತಿಟ್ಕೊಂಡಿರೋಂಥದ್ದು. ಇವಾಗ ನಾನು ತಕ್ಕೋಬೇಕಾಗುತ್ತೆ. ಚೆನ್ನಾಗಿ ಬೆಂದಿದೆ, ಸುಮಾರಿಗೆ ಇಷ್ಟೊಂದು ಬೆಂದಿದೆ. That is okay. ಇವಾಗ ನಾನು ಇಷ್ಟನ್ನ ನಾನು ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಇದನ್ನೆಲ್ಲ ಹೆಚ್ಕೊತೀನಿ. ಇಷ್ಟನ್ನು ಸ್ವಲ್ಪ ಬಟರಲ್ಲಿ ನಾನು ಫ್ರೈ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ. ಆಮೇಲೆ ಮಿಕ್ಸಿಗೆ ಹಾಕುವಂಥದ್ದು. ಈರುಳ್ಳಿ ಕ್ವಾಂಟಿಟಿ ಜಾಸ್ತಿ ಇರಬೇಕು, ಟೊಮೊಟೊ ಕ್ವಾಂಟಿಟಿ ಕಮ್ಮಿ ಇರಬೇಕು ಅಂತ ಹೇಳಿದ್ದಾರೆ.
ಈ ಒಂದು ರೆಸಿಪಿಗೆ ನಾವಿಲ್ಲಿ ಈರುಳ್ಳಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರಬೇಕು, ಟೊಮೊಟೊ ಕ್ವಾಂಟಿಟಿ ಕಮ್ಮಿ ಇರಬೇಕು ಅಂತೇಳಿ ನಾನು ಸರ್ಚ್ ಮಾಡಿರೋ ಪ್ರಕಾರ ಗೊತ್ತಾಗಿದ್ದಂಥದ್ದು. ಹಾಗಾಗಿ ನಾನು ಈರುಳ್ಳಿ ಕ್ವಾಂಟಿಟಿ ಸ್ವಲ್ಪನೇ ಜಾಸ್ತಿ ತೊಗೊಂಡಿದ್ದೀನಿ. ಒಂದೇ ಒಂದು ಟೊಮೊಟೊ ತೊಗೊಂಡಿರೋಂಥದ್ದು. ಅಲ್ಗೂ ಸ್ವಲ್ಪ ಈರುಳ್ಳಿ ಕಮ್ಮಿ ಅನ್ನಿಸ್ತು ಅಂತೇಳಿ ಇನ್ನೊಂದು ಸ್ವಲ್ಪ ಹಾಕ್ಕೊಂಡೆ. ಹಾಗೆ ಇಲ್ಲಿ ಖಾರದ ಪುಡಿ ಹಾಕೋದಕ್ಕಿಂತ ಹಸಿರಿಗೆ ಹಾಕಿದರೆ ಬೆಟರ್ ಅಂತ ಹೇಳ್ತಾರೆ. ಇದನ್ನೆಲ್ಲ ನಾವು ಸ್ವಲ್ಪ ಆಯಿಲಲ್ಲಿ ಅಥವಾ ಬಟರಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ.
ನನ್ನ ಕೋತಿ ಮಾಡಿಕೊಳ್ಳಿ ಫ್ರೆಂಡ್ಸ್.
ಸಾಂಗ್ ಹೇಳ್ತಿದ್ದಲ್ಲ, ಅದು ಹೇಳು, ಇವರು ಕೇಳಿಸ್ಕೊಂತಾರೆ.
ಕೋತಿ ಥರ ತೋರಿಸುತ್ತೆ ನೋಡಿ ಫ್ರೆಂಡ್. ಕೋತಿ ಮಾಡಿ ನನ್ನೆಲ್ಲ ಕೋತಿ ಮಾಡ್ಕೊಂಡಿದ್ಯಾ?
ಯಾವ ಸ್ಪೂನು?
ಇಲ್ಲಿ ಇದೆ. ಯಾವ
ಫ್ರೆಂಡ್ಸ್, ಇಲ್ಲಿ ನಾನು ಸ್ಟವ್ ಹಚ್ಚಿ ಒಂದು ಪ್ಯಾನ್ನ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ಬಟರ್ನ ಹಾಕ್ಕೊತೀನಿ. ಇಲ್ಲಿ ನೀವು ಎಣ್ಣೆನೂ ಕೂಡ ಯೂಸ್ ಮಾಡ್ಕೋಬೋದು, ಇದ್ದರೆ ಬಟರು ಕೂಡ ಯೂಸ್ ಮಾಡ್ಕೋಬೋದು. ಬಟರ್ ಹಾಕಿದರೆ ಸ್ವಲ್ಪ ಟೇಸ್ಟ್ ವೆರೈಟಿ ಇರುತ್ತೆ ಅಂತೇಳಿ ನಾನು ಬಟರ್ ಹಾಕಿರೋಂಥದ್ದು. ಈಗ ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಜೀರಿಗೆ ಹಾಕಿದ್ದೀನಿ. ಹಾಗೆ ನೋಡಿಕೊಂಡು ನಾನು ಎಷ್ಟು ಕ್ವಾಂಟಿಟಿ ಮೇಲೆ ಮಾಡ್ತೀನಿ ಅಂತೇಳಿ ಆ ಒಂದು ಕ್ವಾಂಟಿಟಿ ಮೇಲೆ ನಾನು ನೋಡಿಕೊಂಡು ಈ ಒಂದು ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡಿರೋಂಥದ್ದು. ಶುಂಠಿ ಬೆಳ್ಳುಳ್ಳಿ ಜಾಸ್ತಿ ಆದ್ರೂ ಚೆನ್ನಾಗಿರೋದಿಲ್ಲ ಅಂತಲೇ ಹೇಳ್ಬೋದು, ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಆವಾಗಲೇ ತೋರಿಸ್ತಿರೋ ಪ್ರಕಾರ ಈರುಳ್ಳಿನ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹೆಚ್ಕೊಂಡಿದ್ದಲ್ವ, ಇದನ್ನು ಇವಾಗ ಈ ಒಂದು ಬಟರಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನಿಮಗೇನಾದರೂ ಈ ಬಟರ್ ಹಾಕಿದ್ರೂ ಕೂಡ ಸ್ವಲ್ಪ ಆಯಿಲ್ ಅಂಶ ಅನ್ನೋದು ಕಮ್ಮಿ ಅನಿಸ್ತಂದರೆ ಸ್ವಲ್ಪ ನೀವು ಆಯಿಲ್ ಕೂಡ ಮತ್ತೆ ಎಕ್ಸ್ಟ್ರಾ ಹಾಕೋಬೋದು ಈ ಒಂದು ಫ್ರೈ ಮಾಡುವಾಗ. ನಾನು ಸಾಕು ಬಟರ್ ಇರಲಿ ಅಂತೇಳಿ ಇಬ್ಬರಿಗೆ ಅಲ್ವಾ, ನಾನು ಏನು ಜಾಸ್ತಿ ಮತ್ತೆ ಆಯಿಲ್ ಹಾಕೋದಕ್ಕೆ ಹೋಗಲಿಲ್ಲ, ಇದರಲ್ಲೇ ನಾನು ಫ್ರೈ ಮಾಡ್ತಾಯಿದ್ದೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಚೆನ್ನಾಗಿ ಸ್ಮೂತಾಗಿ ಈರುಳ್ಳಿ ಬೆಂದ ನಂತರ ನಾನು ಎರಡೆರಡು ಹಸ್ರುಗಾಯಿನ ಹಾಕ್ಕೊಂಡಿದ್ದೀನಿ, ಹಾಗೆ ಟೊಮೊಟೊನೂ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಮರ್ತ್ಬಿಟ್ಟಿದ್ದೆ, ನಾನು ಏನಂದರೆ ಈ ಒಂದು ಗೋಡಂಬಿನ ನಾನು ಉರಿಬೇಕಾಗಿತ್ತು, ಫಸ್ಟೇ ನಾನು ಪ್ಯಾನ್ಗೆ ಹಾಕಬೇಕಾಗಿತ್ತು, ಇಲ್ಲ ಬಿಸಿನೀರಲ್ಲಿ ನೆನಾಕಬೇಕಾಗಿತ್ತು, ಎರಡೂ ಮರ್ತೋಗ್ಬಿಟ್ಟಿತ್ತು ನನಗೆ. ಹಾಗಾಗಿ ಇವಾಗ ನಾನು ಜ್ಞಾಪಿಸ್ಕೊಂಡು ತೊಗೊಂಡು ಬಿಸಿನೀರು ಕಾಸಿ ಅದನ್ನು ನೆನಾಕಲಿಕ್ಕೆ ಆಶನ ಹತ್ರ ತರಿಸ್ಕೊಂಡೆ. ಸ್ವಲ್ಪ ಈ ಒಂದು ಗೋಡಂಬಿನ ನೆನಾಕಿಟ್ರೆ ಅದು ಸ್ಮೂತ್ ಆಗುತ್ತೆ, ಪೇಸ್ಟ್ ಆಗಲಿಕ್ಕೆ ಈಸಿ ಆಗುತ್ತೆ. ಮತ್ತು ಹಾಗೆ ಅದರಲ್ಲಿ ಏನಾದರೂ ಹಸಿ ಅಂಶ ಆ ಥರದ್ದಿತ್ತು ಅಂತಂದರೆ ಸ್ವಲ್ಪ ಕಮ್ಮಿಯಾಗಿ ಟೇಸ್ಟ್ ಕೊಡೋದಕ್ಕೆ ಚೆನ್ನಾಗಿರುತ್ತೆ ಈ ಒಂದು ಗ್ರೇವಿಗೆ ಅಂತಲೇ ಹೇಳ್ಬೋದು. ಈ ಕಡೆ ನಾನು ಬಿಸಿನೀರನ್ನ ಕಾಸಿಟ್ಕೊಂಡಿದ್ದೆ ಅಲ್ವಾ, ಇವಾಗ ಅದನ್ನು ಒಂದು ಬೌಲ್ಗೆ ಹಾಕ್ಬಿಟ್ಟು ನೋಡಿಕೊಂಡು ಇಬ್ಬರಿಗೆ ಎಷ್ಟು ನಾನು ಕ್ವಾಂಟಿಟಿಲಿ ನಾನು ಈ ಒಂದು ರೆಸಿಪಿ ಮಾಡ್ತಾಯಿದ್ದೀನಲ್ವ, ಅದಕ್ಕೆ ನೋಡಿಕೊಂಡು ನಾನು ಈ ಒಂದು ಗೋಡಂಬಿ ತೊಗೊಂಡಿರೋಂಥದ್ದು. ಇವಾಗ ನಾನು ನೆನಾಕಿ ಇಟ್ಟಿದ್ದೀನಿ. ಈ ಕಡೆ ಅದು ಫ್ರೈ ಆಗಲಿಕ್ಕೆ ಪ್ಲೇಟ್ ಮುಚ್ಚು ಕೂಡ ಇಟ್ಟಿದ್ದೆ. ನಾನು ಇನ್ನೂ ಉಪ್ಪು ಹಾಕಿರಲಿಲ್ಲ. ಇವಾಗ ಅದು ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗ್ತಾಯಿದೆ ಅಂತ. ಇನ್ನೂ ಕೂಡ ಅದು ಸ್ಮೂತ್ ಆಗೋವರೆಗೂ ಕೂಡ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ಸ್ವಲ್ಪ ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕಾಗುತ್ತೆ. ಇಲ್ಲ ಸ್ವಲ್ಪ ಮಟ್ಟಿಗೆ ನಾವು ಉಪ್ಪು ಹಾಕಿದ್ರೂ ಓಕೆ. ಏನಕ್ಕೆ ಅಂತಂದರೆ ಮತ್ತೆ ನೆಕ್ಸ್ಟು ನಾವು ಬಟಾಣಿಗೆ ಹಾಕಿರ್ತೀವಿ, ಮತ್ತು ಇನ್ನೊಂದು ಸ್ವಲ್ಪ ನೋಡಿಕೊಂಡು ಆ ಗ್ರೇವಿಗೂ ಹಾಕ್ಕೋಬೇಕಾಗುತ್ತೆ. ಈ ಒಂದು ಟೊಮೊಟೊ, ಈರುಳ್ಳಿ ಇದೆಲ್ಲ ಸ್ವಲ್ಪ ಸ್ಮೂತ್ ಆಗಲಿಕ್ಕೆ ನಾನು ಉಪ್ಪನ್ನ ಆ್ಯಡ್ ಮಾಡಿರೋಂಥದ್ದು. ಹಾಗೆ ಸ್ವಲ್ಪ ಅರಶಿನನೂ ಕೂಡ ಆ್ಯಡ್ ಮಾಡಿ ಇವಾಗ ಅದನ್ನು ಚೆನ್ನಾಗಿ ಸ್ಮೂತ್ ಆಗೋವರೆಗೂ, ಇನ್ನೂ ಸ್ಮೂತ್ ಆಗೋವರೆಗೂ ಅದನ್ನು ಬೇಯಿಸ್ಕೋಬೇಕಾಗುತ್ತೆ. ಅಂದರೆ ಪ್ಲೇಟ್ ಮುಚ್ಚಿ ಇನ್ನೊಂದು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಬೆಟರ್ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಇವಾಗ ಇದನ್ನು ಸಾಕು, ಇಷ್ಟು ಫ್ರೈ ಮಾಡ್ಕೊಂಡೋದು ಆಫ್ ಮಾಡ್ಕೊತೀನಿ. ಇದೆಲ್ಲ ಸ್ವಲ್ಪ ಹಾರಲಿ, ಮಿಕ್ಸಿಗೆ ಹಾಕೋಬೇಕು. ಇಲ್ಲಾಂದರೆ ನಾನು ಈ ಒಂದು ಪ್ಲಾಸ್ಟಿಕ್ ಜಾರೆಲ್ಲ ಸುಟ್ಟೋಗ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇದು ಆರಲಿ, ಓಕೆನಾ? ಚೆನ್ನಾಗಿ ಆರಬೇಕು ಇದು. ಅಲ್ಲಿವರೆಗೂ ನಾನು ಮೇಥಿ ಸೊಪ್ಪನ್ನ ಕಟ್ ಮಾಡ್ಕೊತೀನಿ. ನೋಡಿ, ಇದನ್ನು ನಾನು ಬೆಳಿಗ್ಗೆನೇ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಓಕೆನಾ? ನೋಡಿ, ಎಲ್ಲ ವಾಶ್ ಮಾಡಿ ಇಟ್ಟಿದ್ದೆ. ಇದೆ ಸಖತ್ತಾಗಿ ನೀರೆಲ್ಲ ಹಿಂಗ್ಕೊಂಡ್ಬಿಟ್ಟಿದೆ, ನೀರೆಲ್ಲ ಫುಲ್ ಹಿಂಗ್ಬಿಟ್ಟಿದೆ.
ಈ ಮೆಂತ್ಯ ಸೊಪ್ಪನ್ನ ಬರೀ ಎಲೆ ಎಲೆ ಅಷ್ಟನ್ನೇ ನಾನು ಸೋಸ್ಕೊಂಡು ವಾಶ್ ಮಾಡಿ ನಾನು ಒಂದು ಬಟ್ಟೆಲಿ ಸುತ್ತಿಟ್ಟಿದ್ದೆ. ಅದು ನೀಟಾಗೆಲ್ಲ ನೀರೆಲ್ಲ ಹಿಂಗ್ಕೊಳ್ಳಿ ಅಂತೇಳ್ಬಿಟ್ಟು ಅದು ಚೆನ್ನಾಗಿ ಹಿಂಗ್ಕೊಂಡಿತ್ತಲ್ವ. ಇವಾಗ ಇದನ್ನು ಸಣ್ಣದಾಗಿ, ತುಂಬಾ ಸಣ್ಣದಾಗಿ ಅದನ್ನು ಚೆನ್ನಾಗಿ ಅಂದರೆ ಉತ್ತರಿಸ್ಕೊತೀವಿ ಅಂತ ಹೇಳ್ತಾರೆ ಹಳ್ಳಿ ಕಡೆ, ಆ ಥರ ನಾನು ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ಇನ್ನೊಂದು ಕಡೆ ನಾನು ಫಸ್ಟೇ ನಾನು ಈ ಅಡುಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ನಾನು ಈ ಒಂದು ಬಟಾಣಿನ ಬೇಯಿಸಿಟ್ಕೊಂಡಿದ್ದೆ ಫ್ರೆಂಡ್ಸ್.
ಜ್ಯೂಸ್ ಕುಡ್ದಿರ್ಲಿಲ್ಲ, ಜ್ಯೂಸ್ ಕುಡಿತಾ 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 ಇದು ಮಾಡ್ತಾ ಇದ್ದೀನಿ.
ಅದನ್ನು ನಾನು ಇವಾಗ ಸೋಸ್ಕೊತಾ ಇದ್ದೀನಿ.
ಮೇಥಿ ಮಟರ್ ಮಲೈ ಮಾಡ್ತಾ ಇರೋಂಥದ್ದು ಫ್ರೆಂಡ್ಸ್. ಇವಾಗ ಇದು ಆರಿದೆ, ನಾನು ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊತೀನಿ, ಓಕೆನಾ? ಇದು ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ, ಹೇಗೆ ಬರುತ್ತೋ ಗೊತ್ತಿಲ್ಲ. ಈ ಒಂದು ಗೋಡಂಬೆನ ನಾನು ನೆನಾಕಿದ್ದೀನಿ, ಓಕೆ? ಗೋಡಂಬೆ ನೆನಾಕಿದ್ದೀನಿ. ಇವಾಗ ಇದನ್ನ ಹಾಕ್ಬಿಟ್ಟು ನಾನು ಮಿಕ್ಸಿಗೆ ಹಾಕ್ಕೊತೀನಿ. ಇವಾಗ ಈ ಪ್ಯಾನ್ ಇಡುವ.
ಫ್ರೆಂಡ್ಸ್, ನಾನು ಅದೇ ಒಂದು ಪ್ಯಾನ್ನ ವಾಶ್ ಮಾಡಿ ಸ್ಟವ್ ಹಚ್ಚಿ ಪ್ಯಾನ್ ಇಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ಸ್ವಲ್ಪ ಬಟರ್ ಹಾಕಿ, ಸ್ವಲ್ಪ ಆಯಿಲ್ ಹಾಕಿ, ಇದಕ್ಕೆ ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆದ ನಂತರ ರುಬ್ಬಿಟ್ಕೊಂಡಿದ್ದಂಥ ಈ ಮಸಾಲೆನ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ ಸ್ವಲ್ಪ ಮಟ್ಟಿಗೆ. ಅಂದರೆ ಇವಾಗ ನಾವು ಇನ್ನು ಬಟಾಣಿ ಎಲ್ಲ ಮತ್ತು ಈ ಮೇಥಿ ಸೊಪ್ಪು ಅಂದರೆ ಈ ಒಂದು ಮೆಂತ್ಯ ಸೊಪ್ಪು ಏನಿದೆ ಅಲ್ವಾ, ಅದನ್ನೆಲ್ಲ ನಾನು ಕಟ್ ಮಾಡಿ ಇಟ್ಕೊಂಡಿರೋದನ್ನು ಆ್ಯಡ್ ಮಾಡೋವರೆಗೂ ಸ್ವಲ್ಪ ಮಟ್ಟಿಗೆ ಮಾತ್ರ ಗ್ರೇವಿ ಅಂದರೆ ಫ್ರೈ ಮಾಡ್ಕೋಬೇಕಾಗುತ್ತೆ. ಮುಂಚೆನೇ ಆಲ್ರೆಡಿ ನಾನು ಅಲ್ಲೇ ಫ್ರೈ ಮಾಡ್ಕೊಂಡಿರೋದ್ರಿಂದ ಇದನ್ನು ಸ್ವಲ್ಪ ಹಾಗೆ ರ್ಯಾಂಡಮಲ್ಲಿ ನಾವು ಅದನ್ನೆಲ್ಲ ಒಂದು ಗೂಡ್ಸೋವರೆಗೂ ನಾವು ಇದನ್ನು ಅಂದರೆ ಈ ಒಂದು ಮೆಂತ್ಯ ಸೊಪ್ಪು ಹಾಗೆ ಬಟಾಣಿ ಇದನ್ನೆಲ್ಲ ಮತ್ತು ಈ ಫ್ರೆಶ್ ಕ್ರೀಮ್ ಅದೆಲ್ಲ ಹೊಂದ್ಕೊಳ್ಳೋವರೆಗೂ ನಾವು ಫ್ರೈ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಏನು ನಾವು ಹೆವಿ ನಾವು ಫ್ರೈ ಮಾಡ್ಕೋಬೇಕು ಅಂತ ಏನಿಲ್ಲ. ಈಗ ಸ್ವಲ್ಪ ಮಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅರಿಶಿನ, ಸ್ವಲ್ಪ ಕ್ವಾಂಟಿಟಿಯಲ್ಲಿ ಖಾರದ ಪುಡಿ, ಧನಿಯಾ ಪುಡಿ, ಹಾಗೆ ಸ್ವಲ್ಪ ಸ್ವಲ್ಪ ಗರಂ ಮಸಾಲಾನು ಕೂಡ ಹಾಕ್ಕೊಂಡಿದ್ದೀನಿ. ಇದು ಗರಂ ಮಸಾಲ ನಿಮ್ಮಿಷ್ಟ, ಆಪ್ಷನಲ್, ಅದು ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೆ ಈ ಒಂದು ರೆಡ್ ಚಿಲ್ಲಿನೂ ಪೌಡರು ಕೂಡ ಅಷ್ಟೇ ನೋಡ್ಕೊಂಡು ಹಾಕ್ಕೋಬೋದು. ಇದಕ್ಕೆ ಹಾಕ್ಕೊಂಡ್ರೆ ಪುಡಿಗಿಂತ ನಾವು ಗ್ರೀನ್ ಚಿಲ್ಲಿ ಹಾಕೋದೇ ಬೆಟರ್ ಅಂತಲೇ ಹೇಳ್ತಾರೆ.
ಅದಕ್ಕೆ ಖಾರದ.
ಹಾಗಾಗಿ ನಾನು ಗ್ರೀನ್ ಚಿಲ್ಲಿನೂ ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಖಾರ ಅನ್ನೋದು ಒಂದೇ ಥರದಾಗಿರೋ ಖಾರ ಅಂತಲೇ ಅನ್ಸೋದಿಲ್ಲ. ಹಾಗಾಗಿ ನಾನು ಗ್ರೀನ್ ಚಿಲ್ಲಿ ಹಾಕ್ಕೊಂಡು ಕೂಡ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಲಿ ಖಾರದ ಪುಡಿನೂ ಕೂಡ ಹಾಕ್ಕೊಂಡಿರೋಂಥದ್ದು. ಇವಾಗ ಮೆಂತ್ಯ ಸೊಪ್ಪನ್ನ ಏನು ಸಣ್ಣದಾಗಿ ನಾನು ಹೆಚ್ಕೊಂಡಿದ್ದೆ ಅಲ್ವ, ಅದನ್ನು ಹಾಕ್ಬಿಟ್ಟು ಅದೆಲ್ಲ ಸ್ವಲ್ಪ ಹಸಿ ಸ್ಮೆಲ್ಲು ಇದೆ ಅಲ್ವಾ, ಅದೆಲ್ಲ ಹೋಗೋವರೆಗೂ ನಾನು ಈ ಒಂದು ಮಸಾಲೆ ಒಳಗೆ ಚೆನ್ನಾಗಿ ಸಣ್ಣ ಒಂದು ಉರಿಯಲ್ಲಿ ನಾನು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದರೊಳಗೆ ಚೆನ್ನಾಗಿ ಒಂದು ಬೆಂದ್ಕೋಬೇಕು. ಹಾಗೆ ಈ ಮೆಂತ್ಯ ಸೊಪ್ಪಲ್ಲಿ ಇರುವಂಥ ಒಂದು ಕಹಿ ಕಹಿ ಅಂಶ ಏನಿರುತ್ತೆ ಅಲ್ವಾ, ಅದೆಲ್ಲನೂ ಕೂಡ ಹೋಗಬೇಕು. ಅಲ್ಲಿವರೆಗೂ ನಾನು ಅದು ಬೇಯಿಸ್ಕೋಬೇಕಾಗುತ್ತೆ. ಅದನ್ನ ಆದ ನಂತರ ನಾನು ಬಟಾಣಿನ ಮಿಕ್ಸ್ ಮಾಡ್ಕೊಳ್ಳೋವಂಥದ್ದು. ನೀವು ನೋಡ್ತಾ ಇರ್ಬೋದು ಇವಾಗ ಅದೆಷ್ಟು ಚೆನ್ನಾಗಿ ಒಂಥರ ಗ್ರೀನ್ ಕಲರಿಂದ ಹೋಗ್ಬಿಟ್ಟು ಯೆಲ್ಲೋ ಕಲರಿಗೆ ತಿರುಗ್ತಾ ಇದೆ. ಅಂದರೆ ಇನ್ನೂ ಸ್ವಲ್ಪ ಬೆಂದಿರೋದು ಅಲ್ಲೇ ಕಾಣ್ತಾ ಇದೆ. ಇದು ಆ ಥರ ಕಾಣೋವರೆಗೂ ನಾವು ಬೇಯಿಸ್ಕೋಬೇಕಾಗುತ್ತೆ. ಅದಾದ ನಂತರ ಈ ಹಸಿ ಬಟಾಣಿಗೆ ಸ್ವಲ್ಪ ಸ್ವಲ್ಪ ಚಿಟಿಕೆ ಹಾಕಿ, ಚಿಟಿಕೆ ಚಿಟಿಕೆಯಷ್ಟು ಉಪ್ಪು ಹಾಕ್ಬಿಟ್ಟು ನಾನು ಬೇಯಿಸಿಟ್ಕೊಂಡಿದ್ದೆ ಫ್ರೆಂಡ್ಸ್ ಈ ಒಂದು ಬಟಾಣಿನ. ಈ ಹಸಿ ಬಟಾಣಿನ ಇವಾಗ ನಾನು ಇದಕ್ಕೆ ನಾನು ಬೇಯಿಸಿ ಇಟ್ಕೊಂಡಿದ್ನಲ್ವ, ಎತ್ತಿಟ್ಕೊಂಡಿದ್ದಲ್ವ, ಇದನ್ನು ನಾನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡ್ತೀನಿ. ಮಿಕ್ಸ್ ಕೊಟ್ಟ ನಂತರ ಈ ಒಂದು ಜಾರಿಗೆ ಸ್ವಲ್ಪ ಕ್ವಾಂಟಿಟಿಲಿ ನಾನು ನೀರು ಹಾಕ್ಕೊಂಡು ನೋಡ್ಕೊಂಡು ಹಾಕೋಬೇಕಾಗುತ್ತೆ. ಜಾಸ್ತಿ ನಾವು ಸಾಂಬಾರು ಥರ ಮಾಡ್ಕೋಬಾರ್ದು, ಇದು ಗ್ರೇವಿ ಅಲ್ವಾ, ಹಾಗಾಗಿ ಇದು ನಮಗೆ ಒಂದು ಕನ್ಸಿಸ್ಟೆನ್ಸಿ ನಾವು ನೋಡಿಕೊಂಡು ಮಾಡ್ಕೋಬೇಕಾಗುತ್ತೆ. ತೀರಾ ಗಟ್ಟಿಗಿರಬಾರ್ದು, ತೀರಾನೂ ತೆಳ್ಳಗಿದ್ರೆ ಅಷ್ಟು ಚೆನ್ನಾಗಿ ಅಂತ ಅನಿಸಲ್ಲ. ನೋಡಿಕೊಂಡು ನಾವು ಮಾಡುವಾಗಲೇ, ಅಡುಗೆ ಮಾಡುವಾಗಲೇ ನಾವು ಅದನ್ನು ನೀರನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇವಾಗ ನನಗೆ ಈ ಒಂದು ಕನ್ಸಿಸ್ಟೆನ್ಸಿ ಇದು ಓಕೆ ಅನ್ನಿಸ್ತು. ಇದಕ್ಕಿಂತ ಜಾಸ್ತಿ ನೀರು ಹಾಕೋದಕ್ಕೆ ನನಗೆ ಇಷ್ಟ ಆಗಲಿಲ್ಲ. ಇದಕ್ಕಿಂತನೂ ಗಟ್ಟಿ ಇದ್ರೂ ಕೂಡ ನನಗೆ ಯಾಕೋ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ಈ ಒಂದು ಕನ್ಸಿಸ್ಟೆನ್ಸಿಲಿ ಇದನ್ನು ನಾನು ಪ್ರಿಪೇರ್ ಮಾಡ್ಕೊಂಡಿರೋಂಥದ್ದು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಈ ಒಂದು ಗ್ರೇವಿ ನೋಡ್ತಲೇ ಇಷ್ಟೊಂದು ಇಷ್ಟ ಆಗುತ್ತೆ. ಇನ್ನು ನಾವು ತಿಂದಾಗ ಎಷ್ಟು ನಮಗೆ ರುಚಿ ಕೊಡ್ಬೋದು ಅಂತ ಅನಿಸೋ ಥರ ಇದೆ ಅಂತಲೇ ಹೇಳ್ಬೋದು. ಇವಾಗ ಇದಕ್ಕೆ ನಾನು ಕಸ್ತೂರಿ ಮೇಥಿ ಏನಿತ್ತಲ್ವ ಇದನ್ನು ಕೂಡ ಸ್ವಲ್ಪ ಕ್ರಷ್ ಮಾಡಿ ನಾನು ಹಾಕ್ಕೊತಾ ಇರೋಂಥದ್ದು. ಹಾಗೆ ಫ್ರೆಶ್ ಕ್ರೀಮ್ನು ಕೂಡ ನಾನು ಹಾಕ್ತಾ ಇರೋಂಥದ್ದು. ನಿಮ್ಮ ಮನೆಯಲ್ಲಿ ಫ್ರೆಶ್ ಕ್ರೀಮ್ ಇಲ್ಲ ಅಂದರೆ ಹಾಲಿನ ಕೆನೆ ಇರುತ್ತಲ್ವ, ಹಾಲಿನ ಕೆನೆ ಸಮೇತನೂ ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಹಾಲು ಕೂಡ ಹಾಕ್ಕೋಬೋದು ಅಂತಲೇ ಹೇಳ್ತೀನಿ. ಇವಾಗ ನೋಡಿ ಈ ಒಂದು ಕಸ್ತೂರಿ ಮೇಥಿ ಏನಿದೆಯಲ್ಲ ಅದನ್ನೆಲ್ಲ ನಾನು ಕ್ರಷ್ ಮಾಡಿ ಹಾಕಿದ ನಂತರ ಅದನ್ನು ಒಂದು ಒಳ್ಳೆ ಚೆನ್ನಾಗಿ ಮಿಕ್ಸ್ ಕೊಟ್ಟ ನಂತರ ಇದು ನೋಡಿಕೊಂಡು ನಾವು ಫ್ರೆಶ್ ಕ್ರೀಮ್ ನಿಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಹಾಕ್ಕೊಳ್ಳಿ. ಎಷ್ಟು ಕ್ವಾಂಟಿಟೀಲಿ ಮಾಡ್ತಿದ್ದೀರಾ ಅನ್ನೋದು ನೋಡಿಕೊಂಡು ಹಾಕ್ಕೋಬೇಕಾಗುತ್ತೆ. ಆಪ್ಷನಲ್ಲು, ಇಲ್ಲಾಂದರೆ ನೀವು ಹಾಲಿನ ಕೆನೆ ಇತ್ತು ನಿಮ್ಮ ಮನೆಯಲ್ಲಿ, ಹಾಲಿನ ಕೆನೆ ತುಂಬಾ ಚೆನ್ನಾಗಿ ಜಾಸ್ತಿ ಸ್ಟೋರ್ ಮಾಡಿಟ್ಟಿರ್ತೀರಾ ಡೈಲಿ ಎತ್ತಿಟ್ಟು ಅಂತಂದರೆ ಅದನ್ನು ಕೂಡ ನೀವು ಸ್ವಲ್ಪ ಸ್ಮ್ಯಾಶ್ ಮಾಡಿ ಹಾಕ್ಕೋಬೋದು. ಇಲ್ಲ ಹಾಲು ಕೂಡ ಹಾಕಿ ಅದನ್ನು ಹಾಕ್ಕೋಬೋದು. ಹಾಲಿನ ಕೆನೆ ಹಾಕಿದರೆ ಬೆಟರು. ಇದು ಹೆಸರಲ್ಲೇ ಹೇಳುವ ಹಾಗೆ ಮೇಥಿ ಮಟರ್ ಮಲೈ, ಮಲೈ ಅಂತಂದ್ರೇ ಹಾಲಿನ ಕೆನೆ ಫ್ರೆಂಡ್ಸ್. ಈ ಒಂದು ಮಹಾರಾಷ್ಟ್ರದಲ್ಲಿ ಇದು ಒಂದು ಫೇಮಸ್ ಆಗಿರೋಂಥದ್ದು. ಈ ರೆಸಿಪಿಗೆ ನಾವು ಮೇನ್ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋಂಥದ್ದೇ ಹಾಲಿನ ಕೆನೆ ಅಂತಲೇ ಹೇಳ್ಬೋದು. ಹಾಗಾಗಿ ಫ್ರೆಶ್ ಕ್ರೀಮ್ನ ಹಾಕೋವಂಥದ್ದು ಇದ್ದರೆ ಫ್ರೆಶ್ ಕ್ರೀಮ್ ಆದರೂ ಹಾಕ್ಬೋದು, ಇಲ್ಲಾಂದರೆ ಹಾಲಿನ ಕೆನೆ ಹಾಕಿದರೆ ತುಂಬಾ ಚೆನ್ನಾಗಿ. ಹೆಸರಲ್ಲೇ ಹೇಳುವ ಹಾಗೆ ಮೇಥಿ ಮಟರ್ ಮಲೈ ಅಂತಲೇ ಹೆಸರಲ್ಲಿ ಇದು ಸೂಚನೆ ಕೊಡುತ್ತೆ ನಮಗೆ ಈ ಒಂದು ಗ್ರೇವಿಗೆ ಏನು ಇಂಪಾರ್ಟೆಂಟ್ ಆಗಿದೆ ಅಂತೇಳಿ. ಓಕೆನಾ, ನೀವು ನೋಡ್ತಾ ಇರ್ಬೋದು ಈ ರೀತಿ ರೆಡಿಯಾಗಿದೆ. ನಾನು ಕೂಡ ಮಹಾರಾಷ್ಟ್ರದ ಒಂದು ರೆಸಿಪಿನ ಈ ರೀತಿ ಮಾಡಿದ್ದೀನಿ. ಇದು ಫಸ್ಟ್ ಟೈಮ್ ಈ ರೆಸಿಪಿ ಮಾಡಿರೋವಂಥದ್ದು. ನಮ್ಮ ಕೂಕು ಟೇಸ್ಟ್ ಹೇಳಬೇಕು ಯಾವ ಥರ ನಾನು ಈ ಒಂದು ರೆಸಿಪಿನ ಪ್ರಿಪೇರ್ ಮಾಡಿದ್ದೀನಿ ಅಂತೇಳಿ ನಮ್ಮ ಕೂಕು ಹೇಳಿದ್ರೇ ನನಗೆ ಓಕೆ ಆಗೋವಂಥದ್ದು.
ನಮ್ಮ ಕೂಕು ಈ ತಂದಿದ್ದೀನಲ್ಲ ಫ್ರೆಂಡ್ಸ್, ಹಿಂಗೆ ಬೂಸ್ಟ್ ಹಿಡ್ದಾಗ ಅವ್ರಿಗೂ ತಿನ್ನಲ್ಲ. ನಾನು ಏನಾದರೂ ಮಾಡಿ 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 ತಿನ್ನಿಸ್ಬೇಕು. ಬಟಾ ಅದು ಈಗ ಮೇಥಿ ಮಟನ್ ಮಲೈ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೊಂಥರ ಏನಾದರೂ ಹೊಸ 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 ಗ್ರೇವಿ ಮಾಡಿಬಿಟ್ಟು ಚಪಾತಿ ತಿನ್ನಿಸ್ಬೇಕು. ಇಲ್ಲ ಅಂದರೆ ನಮ್ಮ ಮನೆಗೆ ಜಿಪ್ಲಾಕದ್ದು ಕವರ್ ಇಲ್ಲ ನೋಡಿ, ಅದೇನಾಗ್ಬಿಡುತ್ತೆ ಅಂದರೆ ಬೇಗ ಬೂಸ್ಟ್ ಬಂದ್ಬಿಡುತ್ತೆ. ಎಷ್ಟೋ ಸಲ ಹಳ್ಳಿ ಮನೆಯಲ್ಲಿ ಈ ಥರ ಆಗೋಗ್ಬಿಡುತ್ತೆ ಪರೋಟ. ಅದಕ್ಕೆ ಇವತ್ತು ಮೇಥಿ ಮಟರ್ ಮಲೈ ಮಾಡಿದ್ದೀನಿ. ಎರಡು ತಿನ್ಬೇಕು ಇವಳು. ಇವಾಗ ತಿಂತೆ ಎರಡು ಹಿಂಗೆ ಇಟ್ಕೊಂತ ಹೋಗು ಮರಿ ತಗೊಂಬ.
ಏನು?
ನಿಂಬೆಹಣ್ಣು ಲೆಮನ್ ತೊಗೊಂಬಂದು ಸ್ಲೈಸಸ್ ಮಾಡು ಕುಕುಮರಿ. ನನಗೆ ಸಾಕಾಗಿದೆ ಕುಕುಮರಿ, ಎಲ್ಲ ನಾನೇ ಮಾಡಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು ಫಾರಿನ್ನಳು,
ನಾನು
ಇಂಡಿಯಾದವಳು ಇವಳು, ಅದೆಲ್ಲ ಕರ್ನಾಟಕದವಳು.
ನೀನು ನೀನು
ನಾನು ಫಾರಿನ್, ನಾನು ಫಾರಿನ್ ಮಮ್ಮಿ, ಹೊಟ್ಟೆಯೊಳಗೆ ಇಂಡಿಯನ್ ಪಾಪು.
ಕವರೆಲ್ಲ ಐತೆ ನೋಡು. Cover cover.
ಇಲ್ಲಿದೆ ಕವರು.
ಅಯ್ಯೋ.
ಇಲ್ಲಿ ಪರೋಟ ತೊಗೊಂಬಂದಿದ್ದಲ್ವ ನಾನು ಮಾಲಿಂದ, ಈ ಒಂದು ಪರೋಟನ ಬಿಸಿ ಮಾಡಿ ನಮ್ಮ ಕೂಕುಗೆ ಸರ್ವ್ ಮಾಡ್ತಾರಂಥದ್ದು. ಈ ಕಡೆ ಮೇಥಿ ಮಟರ್ ಮಲೈ ರೆಸಿಪಿನೂ ಕೂಡ ರೆಡಿಯಾಗಿತ್ತು. ಈ ಹಾಗೆ ಬಿಸಿ ಬಿಸಿ ಒಂದು ಪರೋಟನೂ ಕೂಡ ಒಂದೊಂದನ್ನೇ ಬಿಸಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ, ಯಾಕಂದರೆ ಅದು ತುಂಬಾ ಲೇಯರ್ ಲೇಯರ್ ಇರುತ್ತೆ. ಹಂಗಾಗಿ ಅದನ್ನು ಅವಳಿಗೆ ಕಿತ್ಕೊಂಡು ತಿನ್ನೋದಕ್ಕೆ ಬರೋಲ್ಲ, ಹಾರ್ದಂಗೆ ಆಗ್ಬಿಟ್ರೆ ಅವಳಿಗೆ ಒಂದು ಸ್ವಲ್ಪ ಅವಳಿಗೆ ಬಿಡಿಸ್ಕೊಂಡು ತಿನ್ನೋದು ಅವಳಿಗೆ ಕಷ್ಟ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಒಂದೊಂದನ್ನೇ ನಾನು ಸುಟ್ಟಿ ಸುಟ್ಟಿ ಕೊಡ್ತೀನಿ. ಇದನ್ನು ತಿಂದು ನೆಕ್ಸ್ಟ್ ಖಾಲಿ ಮಾಡಿದ ಕೂಡಲೇ ನೆಕ್ಸ್ಟ್ ನಾನು ಇನ್ನೊಂದು ಬಿಸಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ ನಮ್ಮ ಕೂಕುಗೆ. ಒಂದೇ ಒಂದನ್ನು ನಾನು ಇವಾಗ ಪರೋಟ ಬಿಸಿ ಮಾಡಿ ಈ ಒಂದು ಮೇಥಿ ಮಟರ್ ಮಲೈ ಈ ಒಂದು ರೆಸಿಪಿ ಹಾಕಿ ಈರುಳ್ಳಿಯಿಂದ ನಾವು ಗಾರ್ನಿಷ್ ಮಾಡಿ, ಹಾಗೆ ಒಂದು ನಿಂಬೆಹಣ್ಣು ಅವಳು ತುಂಬ ಇಷ್ಟಪಡ್ತಾಳೆ, ಚಿತ್ರಾನ್ನಕ್ಕೆ ಆಗಲಿ ಎಕ್ಸ್ಟ್ರಾ ನಿಂಬೆಹಣ್ಣು ಇಷ್ಟಪಡ್ತಾಳೆ, ಹಾಗಾಗಿ ನಿಂಬೆಹಣ್ಣನ್ನು ಕೂಡ ಇಟ್ಟಿದ್ದೀನಿ. ಬೇಕು ಅಂದರೆ ಅದು ನಾವು ಸ್ವಲ್ಪ ಹುಳಿ ಅಂಶ ಅವಳಿಗೆ ಇಷ್ಟ ಆಗುತ್ತೆ ಅಂತೇಳಿ ನಾನು ಕೂಡ ನಿಂಬೆಹಣ್ಣನ್ನು ಚೂಸ್ ಮಾಡ್ತೀನಿ. ಇದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದಕ್ಕೆ ಗಾರ್ನಿಷಿಗೋಸ್ಕರ ಸ್ವಲ್ಪ ಚೆನ್ನಾಗಿ ಕಾಣಲಿ ಹಾಗೆ ಅಂಥೇಳಿ ಈ ಒಂದು ಏನಿದೆ ಫ್ರೆಶ್ ಕ್ರೀಮ್ನು ಕೂಡ ಸ್ವಲ್ಪ ಅಲಂಕಾರಕ್ಕೆ ನಾನು ಹಂಗೆ ಹಾಕಿರೋವಂಥದ್ದು. ನೀವು ನೋಡ್ತಾ ಇರ್ಬೋದು ಏನು ಸಖತ್ತಾಗಿ ಕಾಣ್ತಾ ಇದೆಯಲ್ವಾ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದಕ್ಕೆ ಪರೋಟನೇ ಆಗಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ಚಪಾತಿಯನ್ನು ಕೂಡ ನೀವು ಮಾಡ್ಕೋಬೋದು. ನಾನು ಪರೋಟ ತೊಗೊಂಬಂದು ಮನೆಗೆ ತುಂಬಾ ದಿನ ಆಗೋಗಿತ್ತು. ನಾನೇ ಓನಾಗಿ ಮಾಡ್ತೀನಂದರೆ ಇಷ್ಟು ಪರ್ಫೆಕ್ಟಾಗಿ ಬರಲ್ಲ, ಹಾಗಾಗಿ ನಾನು ಮಾಲಿಂದ ತೊಗೊಂಬಂದಿದ್ದಂಥದ್ದು.
ಚೆನ್ನಾಗಿಲ್ಲ? How is it?
Super. Hotel style ಐತೆ.
ಚೆನ್ನಾಗಿದೆಯಾ? ನಮ್ಮ ಫಾರಿನ್ ಮಮ್ಮಿ ಥರ ಕಾಣ್ತಾ ಇದ್ದೀನಿ. ಕುಕ್ಕು ಹೇಳ್ತಾಳೆ ನೋಡಿ ಫ್ರೆಂಡ್ಸ್, ನಾನು ಫಾರಿನ್ ಮಮ್ಮಿ ಥರ ಇದ್ದೀನಂತೆ. ಅವಳಿಗೆ ಮೆಥಿ ಮಟರ್ ಮಲೈ ಅಡುಗೆ ಮಾಡಿಕೊಟ್ನಲ್ಲ ಆ ರೆಸಿಪಿ, ಅದಕ್ಕೆ ನಾನು ಫಾರಿನ್ ಮಮ್ಮಿ ಥರ ಇದೆಯಾ ಅಂತ ನನಗೆ ಕಾಂಪ್ಲಿಮೆಂಟ್ಸ್ ಕೊಡ್ತಾಳೆ.
ಯಾವಾಗಂದೆ?
ಕೊಟ್ಲು ಫ್ರೆಂಡ್ಸ್.
ಯಾವಾಗಂದೆ? ನನಗೆ ನೆನಪಿಲ್ಲ.
ಹೇರೆಲ್ಲ ನೋಡು ಹೇಗಿದೆ ನಿಂದು ಹೇರೆಲ್ಲ, ಫಾರಿನರ್ ಥರ ಇದೆ ಅಂತ ಹೇಳಿ ಹೇಳ್ತಾಳೆ ನೋಡಿ ಫ್ರೆಂಡ್ಸ್, ನೀನು ಫಾರಿನ್ ಮಮ್ಮಿ ಅಂತ.
ನಾನು ಯಾವಾಗಂದೆ ಹಂಗಂತ?
ಹೆಂಗೆ ಹೇಳಿಲ್ಲ ಫ್ರೆಂಡ್ಸ್, ನಾನೇ ಹೇಳ್ದೆ ಹಂಗಂತ.
ನಿನ್ ಮನ್ಸಾಗಿರೋ ಮಾತ ನಾನು ಹೇಳ್ಬೇಕು ಅನ್ನೋದನ್ನ ನೀ ಹೇಳಿದ್ಯಾ ಅಂತ ಹೇಳ್ತಿದ್ಯಾ?
ನಾನು ಆ ಥರನೇ ಕಾಣ್ತಾ ಇದ್ದೀನಲ್ವಾ ಫ್ರೆಂಡ್ಸ್, ಫಾರಿನರ್ ಥರ. ಹೇರ್ಗೆಲ್ಲ ಕಲರ್ ಹಾಕಿ ಕಲರ್ ಕಲರ್ ಆಗಿಬಿಟ್ಟಿದೆ ನನ್ನ ಹೇರು. ಅದಕ್ಕೆ ನಾನು ಹಂಗೆ ಹೇಳ್ಕೊಂಬಿಟ್ಟೆ. ಹೆಂಗೆ ಕಾಣ್ತಾ ಇದೆ ನನ್ನ ಹೇರ್ ಕುಕ್ಕು? ಹೆಂಗಿತ್ತು ನಾನು ಮಾಡಿದ ಹೊಸ ರೀತಿ ಇವತ್ತು?
ಮಟರ್ ಏನದು?
ಮೇಥಿ ಮಟರ್ ಮಲೈ.
ಮೇಥಿ ಮಟರ್ ಮಲೈ ಚೆನ್ನಾಗಿತ್ತು.
ಇದು ಮಹಾರಾಷ್ಟ್ರದಲ್ಲಿ ಫೇಮಸ್ ಆಗಿರೋಂಥದ್ದು ಫ್ರೆಂಡ್ಸ್. ನಾನು ಇದೇ ಫಸ್ಟ್ ಟೈಮ್ ಮಾಡಿದ್ದು. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿರುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ನನಗೆ ಗೊತ್ತಿದ್ದಂಥದ್ದು ಅಥವಾ ನನಗೆ ಈಸಿ ಆಗಿರೋಂಥದ್ದು, ನನಗೆ ಬರುವಂಥದ್ದು ರೆಸಿಪೀಸ್ನ ಕೈಲಾದ ಮಟ್ಟಿಗೆ ನಾನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಆದಷ್ಟು ಬ್ಯಾಡ್ ಕಮೆಂಟ್ ಹಾಕಬೇಡಿ, ಒಳ್ಳೆ ಒಳ್ಳೆ ಕಮೆಂಟ್ಸ್ ಹಾಕಿ ನಮಗೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಏನು ಅಂತಂದರೆ, ನಾನು ನಿಮ್ಮ ಜೊತೆ ಒಂದು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ, ನನಗೆ ಬಂದಿದ್ದಂಥ ಒಂದು ರೆಸಿಪಿ. ನಮ್ಮ ಕೂಕುಗೂ ಕೂಡ ಇವತ್ತು ಹೊಸ ಥರ ಒಂದು ಡಿಶ್ ಆಗಿತ್ತು. ನಾಳೆ ಯಾವುದೇ ಚಿಕನ್ ಗಿಕನ್ ಮಟನ್ ಏನು ಮಾಡಲ್ಲ, ಯಾಕಂದರೆ ಇವತ್ತು ಮೇಥಿ ಮಟರ್ ಮಲೈ ಈ ಒಂದು ರೆಸಿಪಿ ಮಾಡ್ಕೊಂಡಿದ್ದೀನಿ.
ಮೇಥಿ ಮಟರ್ ಮಲೈ.
ಹಾಗಾಗಿ ನಾಳೆ ಅವಳು ಚಿಕನ್ ಇಲ್ಲ ಏನಿಲ್ಲ, ಯಾಕಂದರೆ 3-4 ಡೇಸ್ ಬ್ಯಾಕೆ ನಾವು ಚಿಕನ್ ಮಾಡಿದ್ವಿ. ಚಿಕನ್ನು ಮಾಡಿದ್ವಿ ನಿನ್ನೆ 3 ದಿನದ ಹಿಂಸೆ ಚಿಕನ್ ಮಾಡಿದ್ವಿ. ಹಾಗಾಗಿ ಇವಾಗ ಮತ್ತೆ ಚಿಕನ್ ಮಾಡೋದಿಲ್ಲ. ನಾಳೆಗೆ ಯಾವುದೇ ಒಂದು ಸ್ಪೆಷಲ್ ಇಲ್ಲ ಫ್ರೆಂಡ್ಸ್, ಸಾಕು ಅದು ತಿಂದರೆ ಅದನ್ನ ಜೀರ್ಣ ಮಾಡ್ಕೊಳ್ಳೋಣ. ಯಾಕಂದರೆ ಹೀರೆಕಾಯಿ ಒಂದು 1/4 ಕೆ ಜಿನೋ ಅರ್ಧ ಕೆ ಜಿನೋ ಕೊಟ್ಟರು, ಅದನ್ನು 1 kg ಹಾಕ್ಬಿಟ್ರು. ಬದನೆಕಾಯಿ 1 kg ಹಾಕ್ಬಿಟ್ರು, ಅವನ್ನೆಲ್ಲ ಖಾಲಿ ಮಾಡೋದಿದೆ. ಹಾಗಾಗಿ ಅದ್ರದ್ದು ಏನಾದರೂ ಬೇರೆ ರೆಸಿಪೀಸ್ ಮಾಡಬೇಕಿಲ್ಲ ಅಂದರೆ ಅವೆಲ್ಲ ಹಾಳಾಗ್ಬಿಡ್ತವೆ, ತರಕಾರಿಗಳು ವೇಸ್ಟ್ ಆಗ್ತವೆ. ಸುಮ್ಮನೆ ತಂದರೆ ದುಡ್ಡು ಕೊಟ್ಟು ನಾನು ಏನು ಮಾಡೋಣ ಅಂತ ಇದ್ದೀನಿ ಅಂದರೆ ಒಮ್ಮೆಕ್ಕೆಲ್ಲ ಒಂದು 200-300 ರೂಪಾಯಿ ತರಕಾರಿ ಇನ್ನು ಮುಂದೆ ತರೋದಕ್ಕೆ ಹೋಗಲ್ಲ. ಯಾಕಂತಂದರೆ ತಂದುಬಿಟ್ರೆ ಎಲ್ಲ ಸೊಪ್ಪು ಇರುತ್ತೆ ಮನೇಲಿ, ಈ ಒಂದು ಎಕ್ಸ್ಟ್ರಾ ಮೂಲಂಗಿ ಅಥವಾ ಹೀರೆಕಾಯಿ, ಬದನೆಕಾಯಿ ಏನೇನೆಲ್ಲ, ಈ ಬೀಟ್ರೂಟು ಕ್ಯಾರೆಟು ಹೆಂಗನೋ ಸ್ವಲ್ಪ ದಿನ ತಡ್ತಾ ಬರ್ಬೋದು. ಅದ್ರಲ್ಲಿ ಕ್ಯಾರೆಟ್ ಜಾಸ್ತಿ ದಿನ ಬರಲ್ಲ ಅಂತಲೇ ಹೇಳ್ಬೋದು. ಬೀಟ್ರೂಟ್ ಪರವಾಗಿಲ್ಲ. ಈ ಈ ಒಂದು ಮೂಲಂಗಿ ಸೊಪ್ಪು ಯಪ್ಪ ತಂದುಬಿಟ್ರೆ ನಾವಂತೂ ಇನ್ನು ದಿನಾನೂ ಹೊಸ ಹೊಸ ಥರ ಅಡುಗೆ ಮಾಡಿದ್ರು ದಿನಾನೂ ಖಾಲಿ ಆಗಲ್ಲ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ಈ ಥರ ಅನುಭವ ಆಗಿದೆ, ಫ್ರಿಜ್ ಇಟ್ಕೊಂಡು ಸೇವ್ ಮಾಡಿದರೂ ಕೂಡ ತರಕಾರಿನೇ ಸವಿಯೋದಿಲ್ಲ, ಅಥವಾ ತರಕಾರಿ ತಂದವು ಇವಾಗ ಮೂಲಂಗಿ ಸಾರು ಫಸ್ಟ್ ಮಾಡ್ತೀರೋ ಅಥವಾ ಮೊಸಪ್ಪು ಸಾರು ಫಸ್ಟ್ ಮಾಡ್ತೀರೋ ಅಥವಾ ಬಸ್ಸಾರು ಫಸ್ಟ್ ಮಾಡ್ತೀರೋ, ಈ ಥರ ಒಂದು ಸನ್ನಿವೇಶ ಇರುತ್ತೆ. ಯಾವುದೇ ಒಂದು ಮಾಡೋದು, ಯಾವುದೇ ಒಂದು ಸಾಂಬಾರು ಮಾಡಿದರೂ ಕೂಡ ಅದು 2 ಡೇಸ್ ಬರುತ್ತೆ. ಹೀಗೆ ಏನೋ ಒಂದು ಕಾರಣದ ಅಥವಾ ಅದ್ರ ಮಧ್ಯದಲ್ಲಿ ಒಂದು ಚಿಕನ್ ತಂದುಬಿಟ್ಟಿರ್ತೀವಿ, ಆವಾಗ ಅದು ಇನ್ನೂ ಅದು ಹಾಳಾಗೋದಕ್ಕೆ ಚಾನ್ಸ್ ಜಾಸ್ತಿ ಇರುತ್ತೆ. ಹೇಳ್ಬೇಕು ಅಂದರೆ ಡೈಲಿ ತರಕಾರಿ ತಂದು ಫ್ರೆಶ್ಶಾಗಿ ಅಡುಗೆ ಮಾಡೋದು ತುಂಬಾ ಬೆಟರ್ ಅಂತ ನನ್ನ ಒಂದು ಒಪಿನಿಯನ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಯಾವುದೇ ಒಂದು ಚಿಕನ್ ತರೋದಿಲ್ಲ, ಇರೋದನ್ನ ಏನಾದರೂ ಬೇರೆ ಬೇರೆ ಡಿಶ್, ಬೇರೆ ಬೇರೆ ವೆರೈಟಿದು ಏನಾದರೂ ಆಶಂಗೆ ಕುಕ್ಕುಗೆ ಮಾಡಿಕೊಡ್ಬೇಕು. ಹಾಗೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಕೂಡ ಮಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಹೇಗೆ ಅನಿಸ್ತು ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಇವತ್ತಿನ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ಹೇಗಿತ್ತು, ಮೇಥಿ ಮಟರ್ ಮಲೈ ಅನ್ನೋ ಒಂದು ರೆಸಿಪಿ, ಮಹಾರಾಷ್ಟ್ರದಲ್ಲಿ ಫೇಮಸ್ ಆಗಿರೋಂಥ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂತು, ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.